ಹಿರಿಯಡ್ಕದ ಪಿಗ್ಮಿ ಕಲೆಕ್ಟರ್ ಚಂದ್ರಕಾಂತ್ ಅವರ ಜೊತೆಗೆ ಹಿರಿಯಡ್ಕದ ಕಥೆಗಳನ್ನ ಕೇಳೋಣ ಅಂತ. ನಮಸ್ಕಾರ ಸರ್.
ನಮಸ್ತೆ. ಈ ಪೇಟೆ ಮೊದಲನೇದಾಗಿ ಒಂದು ಸಣ್ಣ ರಸ್ತೆ, ಪೆರ್ಡೂರು ರಸ್ತೆ, ಆಚೆಗೆ ಕಾರ್ಕಳ ರಸ್ತೆ, ಈಚೆ ಉಡುಪಿ ರಸ್ತೆ. ಆಗ ಗಂಟೆಗೊಂದು ಬಸ್ಸು ಹೋಗ್ತಿತ್ತು. ಆಗ ಈ ರಸ್ತೆ ಅದಕ್ಕೆ ಸರಿಯಾಗಿ ಇತ್ತು. ಆಗ ಈ ಸರೌಂಡಿಂಗ್ ಎಲ್ಲ ಇಲ್ಲಿ ಇದಕ್ಕೆ ಕನೆಕ್ಟೇ ಇರಲಿಲ್ಲ. ಇದು ಹಳೆಯ ಹಾಸ್ಪಿಟ್ಲ್ ಆಗಿತ್ತು, ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿತ್ತು ಈ ಬಿಲ್ಡಿಂಗ್. ಆ ನಂತರ ಅದನ್ನು ಅಲ್ಲಿ ಗೌರ್ಮೆಂಟ್ ಜಾಗ ಅಲಾಟ್ ಆಯಿತು, ಅಲ್ಲಿ ಶಿಫ್ಟ್ ಆಯಿತು. ಇಲ್ಲಿ ಮೊದಲು ಈ ರಸ್ತೆ ಮಣ್ಣಿನ ರಸ್ತೆ.
ಇದು ಮಣ್ಣಿನ ರಸ್ತೆ.
ಹಾಂ, ಇದೆಲ್ಲ ಮಣ್ಣಿನ ರಸ್ತೆ. ಇದು ಜಿಡ್ಡ, ಇಲ್ಲಿ ಕೆಳಗೆ ಹೋಗ್ಲಿಕ್ಕಿಲ್ಲ. ಇಲ್ಲಿಂದ ಅಲ್ಲಿವರೆಗೆ ಇದು ಇಳ್ಕೊಂಡು ಹೋಗ್ಬೇಕಿತ್ತು, ವೆಹಿಕಲ್ ಬರೋ ಹಾಗಿರಲಿಲ್ಲ. ಒಂದು 20-30 ವರ್ಷ ಹಿಂದೆ ಇದಿಲ್ಲಿ ಬಸ್ ಸ್ಟ್ಯಾಂಡ್ ಆಗಿ ಈ ರಸ್ತೆ ಇದಕ್ಕೆ ಸೇರಿದೆ. ಇದು ಒಂದೊಂದು ಲೆವೆಲ್ ಮಾಡಿದ್ರು. ಬಸ್ ಸ್ಟ್ಯಾಂಡ್ ಅಲ್ಲಿತ್ತು, ಎಲ್ಲಿ ಅವರ ಅಂಗಡಿ ಇದೆಯಲ್ಲ ಅದರ ಎದುರು ಬದಿ, ಆಚೆ ಬದಿ ಈಗ ಬಸ್ ತಿರುಗಿತ್ತಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ಇತ್ತು. ಆಗ bus stop, bus stand, bus stop ಅಂದರೆ ಇದೆ, ಇಲ್ಲಿ ಬಂದು ನಿಲ್ಲೋದು ಬಸ್ಸು.
ಇಲ್ಲಿ ಬಂದಿಲ್ಲ.
ಹೌದು, ಹೆಬ್ರಿ ಹೋಗುವಂಥದ್ದು, ಕಾರ್ಕಳ ಹೋಗುವಂಥದ್ದು ಅಲ್ಲಿ ನಿಲ್ತಿತ್ತು, ಉಡುಪಿ ಹೋಗುವಂಥದ್ದು ಅಲ್ಲಿ ನಿಲ್ತಿತ್ತು.
ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡ್ ಯಾವಾಗ ಆಯ್ತು?
ಇದೊಂದು 30 ವರ್ಷ, 35 ವರ್ಷ ಆಯಿತು.
35 ವರ್ಷ ಈ ಕಡೆ ಆಯ್ತು.
ಹೌದು ಹೌದು ಹೌದು.
ಇದು ಒಂದು ಸುತ್ತುವರೆದು ಹೀಗೆ ಹೋಗ್ತಾ ಇದ್ದಂತಹ ಒಂದು ಇನ್ನೂ ಇರಲ್ಲ ಅಲ್ಲ?
ಹೌದೌದು, ಇಲ್ಲ. ಇದು ಮತ್ತೆ ಹಳೆ ಮಾರ್ಕೆಟ್ ಇತ್ತು, ಸಂತೆ ಮಾರ್ಕೆಟ್ ಇತ್ತು. ಹೌದು. ಆಮೇಲೆ ಪಂಚಾಯತ್ನವರು ಇಲ್ಲಿ ಅದನ್ನು ಅಂಗಡಿ ಕಟ್ಟಿ ಕೊಟ್ಟದ್ದು. ಇದು ಇಲ್ಲಿ ಇಷ್ಟಕ್ಕೆ. ಇದರ ಮೊದಲು ಇದು ಇಲ್ಲಿ ಪಂಚಾಯತ್ ಮಾರ್ಕೆಟು, ಒಳಗೆ ಹೊರಗಿಂದ ಮೀನು ಮಾರ್ಕೆಟು, ಅದು ಹಾಗೆ ಇತ್ತು. ಇದು ಮೊದಲು ದನಗಳನ್ನು ಮನೆಯಲ್ಲಿ ಯಾರ್ದಾರೆ ಗದ್ದೆಗೆ ಗಿದ್ದೆಗೆ ಬಂದಾಗ ಅದನ್ನು ತಂದು ಕಟ್ಟುವಂಥ ಒಂದು ಕ್ರಮ ಇತ್ತು. ಅಂದರೆ ದನವನ್ನು ತಂದು ದೊಡ್ಡಿ ಕಟ್ಟುದಂತ, ಇದು ದೊಡ್ಡಿ ಅಂತ ಹೇಳ್ತಾ ಇದ್ರು.
ಏನ್ ಹೇಳೋದು? ದೊಡ್ಡಿ.
ದೊಡ್ಡಿ ದೊಡ್ಡಿ ಅಂತ ಹೇಳಿದ್ರೆ, ಈಗ ನಿಮ್ಮ ಗದ್ದೆಗೆ ದನ ಬಂತು, ಯಾರ್ದ ಇನ್ನೊಬ್ಬರದು, ಮೂರನೇವರದು, ಆ ದನವನ್ನು ಅವರು ತಂದು ಇಲ್ಲಿ ಕಟ್ಟುದು, ಅವರು ಪಂಚಾಯತಿಂದ ಹಣ ಕೊಟ್ಟು ಬಿಡಿಸಿ ತಗೊಂಡು ಹೋಗ್ಬೇಕು.
ಓ, ಈ ರೀತಿ ಸಿಸ್ಟಮ್
ಇತ್ತು ಇತ್ತು, ಮೊದಲು ಇತ್ತು ಇತ್ತು. ಅದಕ್ಕೆ ದೊಡ್ಡಿ ಅಂತ ಹೇಳುದು. ಅದೇ ಬೈಕ್ ಅದೇನೆ ಬಸ್ ಸ್ಟ್ಯಾಂಡ್ ಅಂತ ಮಾಡಿ.
ಬಸ್ ಸ್ಟ್ಯಾಂಡ್ ಅಂತ ಏನಿದೆ ಅದು ದನವನ್ನ ಕಟ್ಟಿ ಹಾಕುವಂತ ದೊಡ್ಡಿ ಆಗಿತ್ತು.
ದೊಡ್ಡಿ ಇತ್ತು.
ಅದು ಕೂಡ ಬೇರೆಯವರ ಹೊಲಗಳಿಗೆಲ್ಲ ಹೋಗ್ತಾ ಇದ್ದ, ಇನ್ನೊಬ್ರು ಯಾರ್ಯಾರದೋ ಒಂದು
ದನಗಳ ಅವರು ತಂದು ಕಟ್ಟಿ ಹಾಕ್ತಿದ್ರು. ಮತ್ತೆ ಅವರು ಬಿಡಿಸ್ಬೇಕು ಪಂಚಾಯತಿಂದ ಬಂದು.
ಬೇಕು ಅಂತ ಬಿಡಿಸ್ಬೇಕು,
ಪಂಚಾಯತು ಈಗ ಅಲ್ಲಿ ಇರಲಿಲ್ಲ ಆಗ, ಅದು ಅಲ್ಲಿ ಹಳೆ ಬಿಲ್ಡಿಂಗ್ನಲ್ಲಿ, ಪ್ರೈವೇಟ್ ಬಿಲ್ಡಿಂಗ್ನಲ್ಲಿ ಇತ್ತು. ಆಮೇಲೆ ಪಂಚಾಯತ್ ಬಿಲ್ಡಿಂಗ್ ಆಗಿದೆ.
ನಿಜ ಸರ್, ಅದು ಎಷ್ಟು ಕಥೆಗಳು ಅಲ್ವಾ?
ಹೌದು, ಇದು ಯಾವುದೇ ಬಿಲ್ಡಿಂಗ್ ಇರಲಿಲ್ಲ ಇಲ್ಲಿ, ಖಾಲಿ ದೊಡ್ಡಿ ಮಾತ್ರ ಇದ್ದದ್ದು. ಇದು ಮತ್ತೆ ಪಂಚಾಯತ್ನವರು ಇದಿಷ್ಟನ್ನು ಸೇರಿಸಿ ಕಟ್ಟಿದ್ದು, ಅದನ್ನು ಕಟ್ಟಿ.
ಬಸ್ ಸ್ಟ್ಯಾಂಡ್ ಅಂದ್ರೆ ಖಾಲಿ ಇಷ್ಟೇ ಅಲ್ವಾ?
ಇಷ್ಟೇ ಇರೋದು ಇಲ್ಲಿ.
ಆದ್ರೆ ಹೆಚ್ಚಿನ ಜನ ಈ ಹೋಟೆಲ್ ಅನ್ನೇ ಬಸ್ ಸ್ಟ್ಯಾಂಡ್ ಅಂತ ತಿಳ್ಕೊಂಡು ಅಲ್ಲೇ
ಹೌದು ಹೌದು. ಅಂದರೆ ಇದು ಮೊದಲಿನ ಹಳೆಯ ಇದು ಹಾಸ್ಪಿಟ್ಲ್, ಆಸ್ಪತ್ರೆ. ಆಮೇಲೆ ಅದು ಹಳೆ ಬಿತ್ತು, ಪಾಳು ಬಿತ್ತು. ಕಡೆಗೆ ಪಂಚಾಯತ್ನವರು ಅದನ್ನು ಏಲಂ ಮಾಡಿ ಹೋಟ್ಲಿಗೆ ಅಂತ ಕೊಟ್ಟರು.
ಕೊಟ್ಟರು.
ಹೌದು
ಸರ್, ಆಸ್ಪತ್ರೆಗಿಂತಲೂ ಮುಂಚೆ ಅದೊಂದು ಪಟೇಲರ ಒಂದು ಕಚೇರಿ ತರ ಇತ್ತಂತಲ್ಲ ಒಳಗೆ?
ಇದ್ದಿರ್ಬೋದು, ಅಂದರೆ ನಮಗೆ ತಿಳಿಯುವ ಮೊದಲು ಅದು ಇದ್ದಿರ್ಬೋದು, ಹಾಗೆ ಇದ್ದಿರ್ಬೋದು. ಇದು ಯಾವುದು ಬಿಲ್ಡಿಂಗುಗಳು ಇರಲಿಲ್ಲ.
ಸರ್, ಈ ರೀತಿ ಈಗ ದೊಡ್ಡಿ ಅಂತ ಹೇಳಿದ್ರೆ ಅದು ಬಿಟ್ಟು ಇಲ್ಲಿ ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಾರ್ಕೆಟ್ ಆಗ್ತಾ ಇತ್ತು ಅಂಥದ್ದು ಏನಾದರೂ ಗೊತ್ತಾ? ಹಿಂದಿನ ಕಾಲದ ವ್ಯಾಪಾರ ವಹಿವಾಟುಗಳು ಇಲ್ಲಿ ಹೇಗಿತ್ತು?
ವ್ಯಾಪಾರ ವಹಿವಾಟು ಅಂದರೆ ನಮಗೆ ತಿಳಿದ ಹಾಗೆ ಇಲ್ಲಿ ಬರ್ತಾ ಇದ್ದದ್ದು ಈಗ ಈ ಕಾಡು ಉತ್ಪತ್ತಿ ಎಲ್ಲ ಬೇರೆ ಅಂಗಡಿಗಳಿಗೆ, ಅಂದರೆ ಒಂದೆರಡು ಬಣ್ಸಾಲೆ ಅಂತ ಉಂಟು ಆ ರೋಡಲ್ಲಿ, ಕಾರ್ಕಳ ರೋಡಲ್ಲಿ, ಅಲ್ಲಿ ಮತ್ತೊಂದು ಕೋಟ್ನಹಟ್ಟಿಯಲ್ಲಿ ಅಂತ ಅಲ್ಲೆಲ್ಲ ಇದಾಯಿತು. ಮತ್ತೆ ಸಣ್ಣ ಸಣ್ಣ ವ್ಯಾಪಾರಸ್ಥರು ಇಲ್ಲಿ ಮೂರ್ನಾಲ್ಕು ಅಂಗಡಿ ಎಲ್ಲ ಇತ್ತು, ಜವಳಿ ಅಂಗಡಿ, ಜೀನ್ಸ್ ಅಂಗಡಿ ಹಾಗೆ ಎಲ್ಲ ಇತ್ತು.
ಹಿಂದೆ ಮತ್ತೆ ಎತ್ತಿನ ಬಂಡಿಯ ವ್ಯಾಪಾರ ಅಲ್ವಾ?
ವ್ಯಾಪಾರ ಆಗ ಎತ್ತಿನ ಗಾಡಿ. ಬುಧವಾರ ಬುಧವಾರದಿಂದ ಇವರಿಗೆ ಸಾಮಾನು ಬರೋದು, ಅಂದರೆ ಉಡುಪಿ ಮಾರ್ಕೆಟಲ್ಲಿ ಬುಧವಾರ, ಅಲ್ಲಿಂದ ಸಂತೆಯಿಂದ ಇವರಿಗೆ ಇಲ್ಲಿ ಎಲ್ಲ. ಆಗ ವೆಹಿಕಲ್ ಯಾವುದೂ ಇಲ್ಲ, ಎತ್ತಿನ ಗಾಡಿಯಲ್ಲಿ ಬುಧವಾರ ಬೆಳಗ್ಗೆ ಅವರು ಅಲ್ಲಿ ರೀಚ್ ಆಗ್ತಾರೆ, ಮಂಗಳವಾರ ರಾತ್ರಿ ಹೋಗ್ತಾರೆ, ಬುಧವಾರ ಸಂಜೆಗೆ ಎಲ್ಲ ಇಲ್ಲಿಗೆ ಸಾಮಾನು ಬರ್ತಿತ್ತು. ಹಾಗೆ ಎಲ್ಲ ಅಂಗಡಿಗೆ ಎತ್ತಿನ ಗಾಡಿಯಲ್ಲೇ ಸಾಮಾನು ಬರೋದು. ಈಗಿನ ಹಾಗೆ ಡೋರ್ ಡೆಲಿವರಿ ಏಜೆನ್ಸಿಗಳು ಯಾವುದೂ ಇಲ್ಲ. ಇಲ್ಲ ಇಲ್ಲ.
ಏನಿಲ್ಲ. ಸರ್, ಆ ಗೋಪುರದ ಬಗ್ಗೆ ಏನಾದ್ರೂ ಕಥೆ ಇದೆಯಾ?
ಗೋಪುರ 1972ರಲ್ಲಿ ಚಿಕ್ಕಮಗಳೂರು ಗೋಪಾಲರಾವ್, ಅಂದರೆ ಅವರು ಊರು ರೋಪರ್ ಹಿರಿಯಡ್ಕವೆ, ಅವರು ಕಟ್ಟಿಸಿಕೊಟ್ಟದ್ದು ದೇವಸ್ಥಾನಕ್ಕಂತ ಹೇಳಿ 1972.
ಗೋಪುರ. ಹಾ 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 1972ರಲ್ಲಿ.
ಹೌದು ಹೌದು ಹೌದು.
ಹಾ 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 ಚಿಕ್ಕಮಗಳೂರು ಗೋಪಾಲ್ ರಾವ್.
ಚಿಕ್ಕಮಗಳೂರು ಗೋಪಾಲರಾವ್, ಹೌದು ಹೌದು ಹೌದು.
ಹಾ.
ಅವರು ಅವರೆಲ್ಲ ಇದರಲ್ಲಿ ಕಟ್ಟಿಕೊಟ್ಟದ್ದು ಅವರ ಖರ್ಚಿನಲ್ಲಿ.
ಇಲ್ಲ, ನಮ್ಗೇನಂದ್ರೆ ಸರ್, ಈಗ ನೋಡಿ ಗೇಟ್ ವೇ ಆಫ್ ಇಂಡಿಯಾ ಅಥವಾ ಧರ್ಮಸ್ಥಳದಲ್ಲೂ ಕೂಡ ಒಂದು ಗೇಟ್ ವೇ, ಅದೇ ರೀತಿ ನಮಗೆ ಈಗ ಕೃಷ್ಣ ಮಠದಲ್ಲೂ ಕೂಡ ಅಲ್ಲಿ ನಮ್ಮ ಕಿನ್ನಿಮುಲ್ಕಿ ಹತ್ರ ಇರುವಂತಹ ದ್ವಾರ ಹೇಗೆಯೋ ಅದೇ ರೀತಿಯಾಗಿ ಈ ಗೋಪುರ ಕೂಡ ನಮಗೆ ಅಷ್ಟೇ ಆಕರ್ಷಕ ಅಂತ ಈ ಊರಿನ ಐಡೆಂಟಿಟಿ.
ಹೌದು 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 ಗೋಪುರ ಗೋಪುರ ಇಲ್ಲಿಗೊಂದು ಇವರಿಗೊಂದು ಹೌದು ಹೌದು ಹೌದು. ಇಲ್ಲಿ ಅದರ ಮೊದಲು ಇಲ್ಲಿ ಒಂದು ಅಶ್ವತ್ಥ ಕಟ್ಟೆ ಇತ್ತು.
ಓಹೋ ಹೋ, ಎಲ್ಲಿ?
ಈಗ ಟರ್ನಲ್ಲಿ, ಆ ಟರ್ನಲ್ಲಿ ಒಂದು ದೊಡ್ಡ ಅಶ್ವತ್ಥ ಕಟ್ಟೆ ಇತ್ತು.
ಹಾ ಹಾ ಹಾ
ದೇವರು ಇಲ್ಲಿ ಇದು ಸಿರಿ ಜಾತ್ರೆ ಆಗ್ತಲ್ಲ, ಸಿರಿ ಜಾತ್ರೆ ಆದ ದಿವಸ ಎರಡನೇ ಬಲಿ ಅಂತ ಉಂಟು.
ಹಾ ಹಾ ಎರಡನೇ ಬಲಿ.
ಎರಡನೇ ಬಲಿ ಹೋದದ್ದು ಅದು ದೇವಸ್ಥಾನದ ಹಿಂಭಾಗದಿಂದ ಹೋಗಿ ಅಲ್ಲಿ ಎರಡು ಜೋಡು ಕಟ್ಟೆ ಅಂತ ಅಲ್ಲಿಂದ ಬಂದು ಇಲ್ಲಿ ಬಂದು ಈ ಜೋಡು ಕಟ್ಟೆಯಲ್ಲಿ ಪೂಜೆಯಾಗಿ ಮತ್ತೆ ದೇವರ ಒಳಗೆ ಹೋಗುದಿತ್ತು.
ಹಾ ಹಾ
ಕಡೆಗೆ ಡೆವಲಪ್ಮೆಂಟಿಗಂತ ಆ ಕಟ್ಟೆಯನ್ನು ತೆಗೆದ್ರು. ಹಾಗೆ
ಸರ್, ಅಂತೂ ಅಭಿವೃದ್ಧಿ ಅಂತೂ ಬೇಕೇ ಬೇಕು, ಆದ್ರೆ ಒಂದು ಹಳೆಯ ನೆನಪುಗಳನ್ನು ಕೂಡ.
ಬೇಕೇ ಬೇಕು ಬೇಕು ಅದರ ಮಟ್ಟ ನೆನಪುಗಳು. ಹೌದು ಹೌದು ಹೌದು.
ನಿಜಕ್ಕೂ ಧನ್ಯವಾದಗಳು ಸರ್, ಅಪರೂಪದ ಮಾಹಿತಿಗಳನ್ನ ಕೊಟ್ರಿ. Thank you very much.
ಸರಿ ಸರಿ, ಓಕೆ ಓಕೆ.